ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಸೆಪ್ಟೆಂಬರ್ ಹದಿಮೂರರಂದು ಲಕ್ಷ್ಮೇಶ್ವರದಲ್ಲಿ ಜಾಗೋ ಭಾರತ. ಲಕ್ಷ್ಮೇಶ್ವರದ ಪೇಟ್ ಬಣದ ಶ್ರೀ ಗೊಲ್ಲಾಳೇಶ್ವರ ಯುವಕ ಮಂಡಳದ ವತಿಯಿಂದ ಜಾಗೋ ಭಾರತ ಕಾರ್ಯಕ್ರಮ ಸೆಪ್ಟೆಂಬರ್ ಹದಿಮೂರರಂದು ಸಾಯಂಕಾಲ ಐದು ಗಂಟೆಗೆ ಜರುಗಲಿದೆ. ಕಾರ್ಯಕ್ರಮದಲ್ಲಿ ಶ್ರೀ ಕಿರಣ್ ರಾಮ್ ಅವರು ದಿಕ್ಸೂಚಿ ಭಾಷಣ ಮಾಡಲಿದ್ದು, ವಿಶ್ವಭಾರತಿ ಕನ್ನಡದ ಆರತಿ ಎಂಬ ವಿಶೇಷ ಕಾರ್ಯಕ್ರಮ ಜರುಗಲಿ ಜರುಗಲಿದೆ. ಕಾರಣ ಎಲ್ಲ ಯುವಕ ಬಾಂಧವರು ಹಾಗೂ ಹಿಂದೂ ಅಭಿಮಾನಿಗಳು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಎಂದು ಗೊಲ್ಲಾಳೇಶ್ವರ ಯುವಕ ಮಂಡಳದ ಆ, ಅಧ್ಯಕ್ಷರು ಮನವಿ ಮಾಡಿದ್ದಾರೆ. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ ತಾಲೂಕಿನ ಸಮಸ್ತ ದೇಶಭಕ್ತ ಬಾಂಧವರಿಗೆ ಶ್ರೀ ಗೊಲ್ಲಾಳೇಶ್ವರ ಗಜಾನೋತ್ಸವ ಸಮಿತಿ ವತಿಯಿಂದ ಹೃದಯಪೂರ್ವಕ ನಮಸ್ಕಾರಗಳು. ದಿನಾಂಕ ಹದಿಮೂರನೇ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಖ್ಯಾತ ಚಿಂತಕರು, ಪ್ರಖರ ವಾಗ್ಮಿಗಳಾದಂಥ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರ ಶಿಷ್ಯರಾದ ಶ್ರೀ ಕಿರಣ್ ರಾಮ್ ಅವರಿಂದ ವಿಶ್ವ ಭಾರತಿಗೆ ಕನ್ನಡದ ಆರತಿ ಎನ್ನುವಂಥ ಜಾಗೋ ಭಾರತ್ ಕಾರ್ಯಕ್ರಮವನ್ನು ಆ, ಶ್ರೀ ಗೊಲ್ಲಾಳೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ತಾಲೂಕಿನ ಹಾಗೂ ಲಕ್ಷ್ಮೇಶ್ವರ ನಗರದ ಸಮಸ್ತ ನಾಗರಿಕರು, ದೇಶಭಕ್ತ ಬಾಂಧವರು, ಮಾತೆಯರು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಲಕ್ಷ್ಮೇಶ್ವರ ಗೊಲ್ಲಾಳೇಶ್ವರ ಸಮಿತಿ ವತಿಯಿಂದ ತಮ್ಮೆಲ್ಲ ಹೃದಯಪೂರ್ವಕವಾಗಿ ಕೇಳ್ಕೊಳ್ತೀನಿ.